ಪ್ರತೀಕಾರದ ಪರಮಾಧಿಕಾರ ನಿಮ್ಮದನ್ನೇ, ಯಾವ ರೀತಿ ಬೇಕಾದರೂ ನೀವು ದಾಳಿ ಮಾಡಬಹುದು, ಯಾವ ಒತ್ತಡಕ್ಕೂ ಕೂಡ ನೀವು ಮಣಿಯುವಂಥ ಅಗತ್ಯ ಇಲ್ಲ, ಸಂಪೂರ್ಣವಾಗಿ ನಿಮ್ಮದೇ ಅಧಿಕಾರ, ನಿಮಗೆ ಪರಮಾಧಿಕಾರ. ನಿನ್ನೆ ಮೋದಿಯವರು ಸೇನೆಯ ಅಧಿಕಾರಿಗಳಿಗೆ ಹೇಳಿದಂಥ ಮಾತಿದ್ದು, ಕೊಟ್ಟಂಥ ಅಭಯ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಈ ಪಾಕಿಸ್ತಾನದಲ್ಲಿ ಒಂದು ಲೆಕ್ಕದಲ್ಲಿ ಏನು ಅಂದರೆ ಭಯ ಭೀತಿ ಶುರುವಾಗ್ಬಿಟ್ಟಿದೆ. ಯಾವಾಗ ಮೋದಿ ಸ್ಟೇಟ್ಮೆಂಟ್ ಈ ರೀತಿ ಬಂತು, ಅದಾದಮೇಲಿಂದ ರಾತ್ರಿ 2 ಗಂಟೆಗೆ ಅಲ್ಲಿನ ಮಾಹಿತಿ ಸಚಿವ ಬಂದು ಪತ್ರಿಕಾಗೋಷ್ಠಿ ಮಾಡಿರೋದು, ಯಾವುದೇ ಸಂದರ್ಭದಲ್ಲಿ ನಮ್ಮ ಮೇಲೆ ಮುರಿದು ಬೀಳಬಹುದು ಭಾರತ ಅನ್ನುವಂಥ ಭಯವನ್ನು ಹೊರಗಡೆ ಹಾಕಿರುವಂಥದ್ದು. ಇನ್ನೊಂದೇನು ಅಂದರೆ ನಾವು ಮಾಡಿಲ್ಲ, ನೀವು ಮಾಡಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾನೆ ಇದೆ. ಜೊತೆಗೆ ನಮ್ಮ ನಾಯಕರು ಈ ದೇಶದ ಒಳಗಡೆಗೆ ಮಾತಾಡ್ತಿರುವಂಥ ಮಾತುಗಳಿದೆಯಲ್ಲ, ತಲೆ ತಗ್ಗಿಸುವಂಥ ಮಾತುಗಳು, ಆ ಮಾತಿನ ಸರಣಿ ಕೂಡ ಮುಂದುವರೆದಿರುವಂಥದ್ದು ಇನ್ನೊಂದು ಕಡೆಗೆ. ಇನ್ನು ಪಾಕಿಸ್ತಾನದಲ್ಲಿ ನಮ್ಮ ಮೇಲೆ ಯುದ್ಧಕ್ಕೆ ಪಾಕಿಸ್ತಾನ ಸಜ್ಜಾಗ್ತಾ ಇದೆ. ಆದರೆ ಪಾಕಿಸ್ತಾನದಲ್ಲಿ ನಿನ್ನೆ 4 ಕಡೆಗೆ ದೊಡ್ಡ ಮಟ್ಟದ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
ಪ್ರತಿಭಟನೆಗಳಾಗಿವೆ, ದೊಡ್ಡ ಮಟ್ಟದ ಪ್ರತಿಭಟನೆಗಳು. ಹೀಗೆ ಹಲವಾರು ಬೆಳವಣಿಗೆಗಳಿಗೆ ನಿನ್ನೆ ಹಲವಾರು ವಿಷಯಗಳು ಸಾಕ್ಷಿಯಾಗಿವೆ. ಇದೆಲ್ಲದರ ಜೊತೆಗೆ ಇವತ್ತಿನ ಡೆವಲಪ್ಮೆಂಟ್ಸ್ ಏನು ವೆರಿ ಇಂಪಾರ್ಟೆಂಟ್. ಇವತ್ತು ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು, ಸಾಲು ಸಾಲು ಮೀಟಿಂಗ್ಗಳಿವೆ. ಇವು ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಪರಮಾಧಿಕಾರ ಸಿಕ್ಕಿದೆ. ಟಾರ್ಗೆಟು ನಿಮ್ಮದೇ, ಟೈಮೂ ನಿಮ್ಮದೇ, ಹೆಂಗೆ ಹೊಡಿತೀರಿ ಹೊಡಿರಿ. ಅಂದರೆ ಸೇನೆಯ ಬಿಗ್ ಆಪರೇಷನ್ ಪಕ್ಕಾ, ಸಂಪೂರ್ಣವಾದಂಥ ಸ್ವಾತಂತ್ರ್ಯ, ಪ್ರತೀಕಾರಕ್ಕೆ ಸೇನೆಗೆ ಪರಮಾಧಿಕಾರ. ನೀವು ಹೆಂಗೆ ಉತ್ತರ ಕೊಡ್ತೀರಿ ಕೊಡಿ, ಉಗ್ರ ಕೃತ್ಯಕ್ಕೆ ತಕ್ಕ ಉತ್ತರ ಕೊಡಬೇಕು. ನನಗೆ ನಿಮ್ಮ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ಸೇನೆಯ ಮೇಲೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಹೆಂಗೆ ಬೇಕೋ ಹಂಗೆ ಹೊಡಿರಿ, ಯಾವ ರೀತಿ ಉತ್ತರ ಕೊಡಬೇಕೋ ಕೊಡಿ, ಸಂಪೂರ್ಣವಾಗಿ ನಿಮ್ಮದೇನೆ. ಇದು ಬಹುಶಃ ನನಗನ್ಸುತ್ತೆ ಇಡೀ ದೇಶದ ಇತಿಹಾಸದಲ್ಲಿ ಯಾವ ಪ್ರಧಾನಿಯೂ ಕೂಡ ಈ ರೀತಿ ಕೂರಿಸ್ಕೊಂಡು, ಯಾಕಂದರೆ ಬೇರೆ ಬೇರೆಯವರಿದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಘಟನಾವಳಿಗಳಾಗಿವೆ, ಈ ರೀತಿ ನಿಮ್ಮ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇದೆ, ನೀವೇನು ಮಾಡ್ತೀರಿ ಮಾಡಿ ಅನ್ನುವಂಥ ಮಾತನ್ನು ಯಾರೂ ಹೇಳಿಲ್ಲ. ಇದೇ ಮೊದಲು ಅಂತ ಅಂದ್ಕೋತೀನಿ ನಾನು. ಟಾರ್ಗೆಟು ನಿಮ್ಮದೇ, ಟೈಮು ನಿಮ್ಮದೇ, ನೀವೇ ಫಿಕ್ಸ್ ಮಾಡ್ಕೊಳ್ಳಿ, ನೀವೇ ಹೊಡಿರಿ. ಆದರೆ ಈ ಬಾರಿ ಕೊಡುವಂಥ ಹೊಡೆತ ಇದೆಯಲ್ಲ, ಮುಟ್ಟಿ ಮುಟ್ಟಿ ನೋಡ್ಕೊಳ್ಳೋ ರೀತಿಯಲ್ಲಿರಬೇಕು. ಇನ್ನೊಂದು ಸರಿ ಪಾಕಿಸ್ತಾನ ನಮ್ಮ ಕಡೆಗೆ ತಿರುಗಿ ನೋಡೋಕ್ಕೂ ಕೂಡ ಹತ್ತಾರು ಬಾರಿ ಯೋಚನೆ ಮಾಡಬೇಕು, ಆ ರೀತಿ ಸರಿಯಾಗಿ ಕೊಡಬೇಕು. ಇದು ಮೋದಿಯವರು ಹೇಳಿರುವಂಥ ಮಾತು.
ಸೊ ಇದೆಲ್ಲ ಆಗ್ತಿದ್ದಂತನೇ ರಾತ್ರಿ ನೋಡಿ ಏನೇನು ಡೆವಲಪ್ಮೆಂಟ್ಗಳಾಯಿತು ಅಂತ. ಯಾವಾಗ ಇವರು ಸೇನೆಯ ಅಧಿಕಾರಿಗಳನ್ನು ಕೂಡಿಸ್ಕೊಂಡು ಪ್ರಧಾನಮಂತ್ರಿಗಳು ಈ ರೀತಿಯ ಒಂದು ಸಂದೇಶವನ್ನು ರವಾನಿಸಿದರು, ಪಾಕಿಸ್ತಾನಕ್ಕೆ ನಿಂತಲೇ ಕೈಕಾಲು ನಡ್ಕ ಶುರುವಾಯಿತು. ತಕ್ಷಣ ಅಲ್ಲಿನ ಮಾಹಿತಿ ಸಚಿವರು ರಾತ್ರಿ 2-2:30ಗೆ ಪತ್ರಿಕಾಗೋಷ್ಠಿ ಮಾಡಿದ್ದು. ಅತಾವುರ್ ತರಾರ್ ಗಾಬರಿ ಬಿದ್ದು ಮಧ್ಯರಾತ್ರಿ ಸುದ್ದಿಗೋಷ್ಠಿ. ಯಾವ ಸಂದರ್ಭದಲ್ಲಾದರೂ ಭಾರತ ನಮ್ಗೆ ಹೊಡಿಬೋದು, ಮಿಲಿಟರಿ ದಾಳಿ ಮಾಡುತ್ತೆ ಗ್ಯಾರಂಟಿ, ಇವತ್ತೋ ನಾಳೆನೋ ಗೊತ್ತಿಲ್ಲ ಅಂತ ಹೇಳ್ತಾ ಹೇಳ್ತಾನೇ ಅತಾವುಲ್ಲಾ ನಾವು ಅದನ್ನು ಎದುರಿಸೋಕ್ಕೆ ಸಿದ್ಧವಾಗಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಮುಂದಿನ 24ರಿಂದ 36 ಗಂಟೆ ಒಳಗಡೆಗೆ ಭಾರತ ನಮ್ಮ ಮೇಲೆ ದಾಳಿ ಮಾಡುವಂಥದ್ದು ನಿಶ್ಚಿತ, ಇಷ್ಟು ಮಾತ್ರ ಗೊತ್ತಾಗಿದೆ. ಶತ್ರುಗಳು ಬೇಕಿದ್ರೆ ಪ್ರಿಪರೇಷನ್ ಮಾಡ್ಕೊಳ್ಳಿ, ಅದಕ್ಕೆ ಇಷ್ಟೊಂದು ಟೈಮ್ ಕೊಟ್ಟಿರೋದು, ನೀವೇ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, ನಿಮ್ಮದೇ ಟಾರ್ಗೆಟ್ಟು, ನೀವೇ ಹೊಡಿರಿ ಅಂತ ಪ್ರಧಾನಿ ಹೇಳಿರೋದು. ಹೀಗಾಗಿ ಏನಂದರೆ ಪಾಪ ಶತ್ರುಗಳಿಗೂ ಬೇಕಲ್ಲ ಪ್ರಿಪ್ರೇಷನ್ಗೆ, ಆ ಪ್ರಿಪ್ರೇಷನ್ಗೆ ಟೈಮು ಕೂಡ ಸಿಕ್ಕಿದೆ. ಅತಾವ್ರು ತರಾರ್ ಮಧ್ಯರಾತ್ರಿಯಲ್ಲಿ ಮಲಗಿದ್ದಂಥವ್ರು ಎದ್ದೋಡಿ ಬಂದು ಯಾವ ರೀತಿ ಪತ್ರಿಕಾಗೋಷ್ಠಿ ಮಾಡಿದ್ರು, ಏನು ಹೇಳಿದ್ರು ಬನ್ನಿ ನೋಡೋಣ.
दहशतगर्दी मुस्तनद इंटेलिजेंस इत्तलात हैं कि अगले 24 से 36 घंटों में पहलगाम वाक़े से जुड़े बेबुनियाद और खुद साख्ता इल्जामात को बुनियाद बनाकर भारत पाकिस्तान के खिलाफ फौजी कार्रवाई करने का इरादा रखता है। पाकिस्तान भारत का खित्ते में मुदई, मुनसिफ और जल्लाद का खुद साख्ता किरदार सख्ती से मुस्तरद करता है। पाकिस्तान खुद 2 दहाइयों से दहशतगर्दी का शिकार रहा है। पहलगाम हमले के बाद पाकिस्तान ने जिम्मेदार रियासत होने के नाते सच्चाई का पता लगाने के लिए, उसके मुहर्रिकात जानने के लिए खुले दिल से आज़ादाना और गैर जानिबदाराना तहकीकात की पेशकश की। बदकिस्मती से भारत ने गैर माकूलियत और तसादुम के रास्ते पर चलने का इंतखाब किया।
ಬನ್ನಿ, ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಭಾರತೀಯ ಸೇನೆ ಇದೆಯಲ್ಲ, ಭಾರತೀಯ ಸೇನೆಯ ಆ ನಿಷ್ಠೆ, ಆ ಬದ್ಧತೆ, ಆ ಸಿದ್ಧತೆ, ಅದ್ರ ಬಗ್ಗೆ ಆ ಮನಸ್ಥಿತಿ, ಪರಿಸ್ಥಿತಿ ಎಂಥದ್ದಾದರೂ ಇರಲಿ, ಆದರೆ ಮನಸ್ಥಿತಿ ಇದೆಯಲ್ಲ ವೆರಿ ಸ್ಟ್ರಾಂಗ್, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಹರೀಶ್. ಯಾಕಂದರೆ ಬಹಳಷ್ಟು ಸಂಗತಿಗಳನ್ನು ನಾವು ನೋಡಿದ್ದೀವಿ. ಈಗಲ್ಲ, ಸ್ವತಂತ್ರ ಬರೋದಕ್ಕಿಂತ ಮೊದಲು ಕೂಡ ನಾವು ಹೇಳ್ತಿರುವಂಥದ್ದು. ಯಾಕಂದರೆ ಭಾರತದ ಸೈನಿಕರು ಈ ಮಹಾಯುದ್ಧದ ಸಂದರ್ಭದಲ್ಲಿ, ವಿಶ್ವಯುದ್ಧದ ಸಂದರ್ಭದಲ್ಲಿ ಅದೆಷ್ಟು ವಿಕ್ಟೋರಿಯಾ ಕ್ರಾಸ್ಗಳನ್ನು ಪಡೆದಿದ್ದಾರೆ, ಅದೆಷ್ಟು ಗೌರವ ಮನ್ನಣೆಯನ್ನು ಪಡೆದಿದ್ದಾರೆ, ಬೆರಳೆಣಿಕೆಯಷ್ಟು ಜನ, ಸಾವಿರಾರು ಜನರನ್ನ, ಸಾವಿರಾರು ಶತ್ರುಗಳನ್ನು ಹೆಂಗೆ ಎದುರಿಸಿದರು, ಆ ಯಶೋಗಾಥೆಯನ್ನು ನಾವು ನೋಡಿದ್ದೀವಿ. ಅದಕ್ಕೆ ಪ್ರಧಾನಿ ಹೇಳಿದರು, ನೋಡಿ ಟೈಮು ನಿಮ್ಮದೇ, ಟಾರ್ಗೆಟು ನಿಮ್ಮದೇ, ಹೊಡಿರಿ, ನುಗ್ಗಿ ಹೊಡಿರಿ, ನಿಮ್ಮ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನೋಡಿ, ಈ ಮಾತು ಹೊರ ಬಂದಿದ್ದು ಮಧ್ಯರಾತ್ರಿ 2-2:30ಗೆ ಅತ ಅವರು ಅತಕತ ಬಂದು ಈ ಪತ್ರಿಕಾಗೋಷ್ಠಿ ಮಾಡಿದ್ದು, ಯಾವ ಸಂದರ್ಭದಲ್ಲಿ ಬೇಕಾದರೂ ನಮ್ಮ ಮೇಲೆ ದಾಳಿ ಮಾಡಿಬಿಡ್ಬೋದು, ನಾವು ಕೂಡ ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ದು. ಇದೆಲ್ಲ ಡೆವಲಪ್ಮೆಂಟ್ಗಳನ್ನ ನಾವು ನೋಡ್ತಾ ಇದ್ದೀವಿ. ನಿನ್ನೆಯ ಡೆವಲಪ್ಮೆಂಟ್ ಇದು, ಜೊತೆಗೆ ಇವತ್ತು ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು. ಏನಂತೀರಿ?
ಹೌದು ರಂಗನಾಥ್, ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅತಿ ಮಹತ್ವದ ಸಭೆಯನ್ನು ನಡೆಸಿ ಮೂರು ಸೇನಾ ದಂಡ ನಾಯಕರುಗಳಿಗೆ ಒಂದು ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ರು. ಪಾಕಿಸ್ತಾನದ ವಿರುದ್ಧ, ಉಗ್ರರ ನೆಲೆಗಳ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ಳಬೇಕು ಅಂತಿದ್ರೆ ಅದು ನಿಮ್ಮ ನಿರ್ಧಾರ, ನೀವೇ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, ನೀವೇ ಟಾರ್ಗೆಟ್ ಫಿಕ್ಸ್ ಮಾಡಿ ಹೋಗಿ ನುಗ್ಗಿ ಹೊಡೀರಿ, ಅದು ನಿಮಗೆ ಬಿಟ್ಟಂತ ವಿಚಾರ ಅನ್ನುವಂತಹ ಸಂಪೂರ್ಣ ಪರಮಾಧಿಕಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರು ಸೇನೆಗಳಿಗೆ ಕೊಟ್ಟಿದ್ದಾರೆ. ಇಂಥದ್ದೊಂದು ಆದೇಶ ಹೊರಬೀಳ್ತಿದ್ದ ಹಾಗೆ ಪಾಕಿಸ್ತಾನ ಆತಂಕಕ್ಕೊಳಗಾಗಿದೆ, ಪತ್ರಗುಟ್ಟಿರುವಂತಹದ್ದು. ಇದ್ದಕ್ಕಿದ್ದಂತೆ ರಾತ್ರಿ 2:30 ಗಂಟೆ ಸುಮಾರಿಗೆ ಪಾಕಿಸ್ತಾನದ ಮಾಹಿತಿ ಸಚಿವರು ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಸುದ್ದಿಗೋಷ್ಠಿಯನ್ನ ಮಾಡಿ ಆತಂಕಕ್ಕೊಳಗಾಗಿ ಭಾವಾವೇಶವಾಗಿ ಮಾತಾಡ್ತಾರೆ. ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧಕ್ಕೆ ಸಜ್ಜಾಗಿದೆ, ಸಮರವನ್ನ ಘೋಷಣೆ ಮಾಡಿದೆ. ಪಾಕಿಸ್ತಾನ ಕೂಡ, ಪಾಕಿಸ್ತಾನದ ಸೈನಿಕರುಗಳು ಕೂಡ ಸಿದ್ಧರಾಗಬೇಕು, ಭಾರತದ ವಿರುದ್ಧ ಹೋರಾಟಕ್ಕೆ ಸಿದ್ಧರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತಹದ್ದು, ಒಂದು ಆತಂಕ ವ್ಯಕ್ತಪಡಿಸಿರುವಂತಹದ್ದು. ಜೊತೆಗೆ ಇನ್ನ ಮುಂದಿನ 24ರಿಂದ 36 ಗಂಟೆ ಒಳಗೆ ಪಾಕಿಸ್ತಾನದ ಮೇಲೆ ದಾಳಿ ಆಗೇ ಆಗುತ್ತೆ, ಇದಕ್ಕೆ ಪಾಕಿಸ್ತಾನದ ಸೈನಿಕರು ಸಿದ್ಧತೆಯನ್ನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆತ ಪಾಕಿಸ್ತಾನದ ಸಚಿವರು ಹೇಳ್ಕೊಂಡಿರುವಂತಹದ್ದು. ಒಂದ್ ಕಡೆ ಪಾಕಿಸ್ತಾನಕ್ಕೂ ಆತಂಕ ಶುರುವಾಗಿದೆ. ಯಾಕಂತಂದ್ರೆ ಉರಿಯ ದಾಳಿ ಆದ ನಂತರ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತು, ಪುಲ್ವಾಮಾ ದಾಳಿ ಆದ ನಂತರ ಏರ್ ಸ್ಟ್ರೈಕ್ ಮಾಡಿತ್ತು. ಇಂತಹ ದಾಳಿಗಳು ಪಹಲ್ಗಾಮ್ ದಾಳಿಯ ಬಳಿಕ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯ ಬಳಿಕ ಇಂಥದ್ದೊಂದು ಅಟ್ಯಾಕ್ ಆಗುತ್ತೆ ಅನ್ನುವಂತಹದನ್ನ ಪಾಕ್ ಊಹೆ ಮಾಡಿತ್ತು. ಮತ್ತೆ ತನ್ನದೇ ಆದಂಥ ರೀತಿಯಲ್ಲಿ ಸಜ್ಜುಗೊಂಡಿತ್ತು. POKಯಲ್ಲಿ ಉಗ್ರರ ಅಡಗು ತಾಣಗಳಲ್ಲಿ ಅಡಗಿರ್ತಕ್ಕಂಥ ಉಗ್ರರನ್ನ ತನ್ನ ಸೇನಾ ನೆಲೆಗೆ ಶಿಫ್ಟ್ ಮಾಡುವಂತಹದ್ದು, ಬಂಕರ್ಗಳಿಗೆ ಶಿಫ್ಟ್ ಮಾಡುವಂತಹದ್ದು. ಅಲ್ಲಿ ಪಾಕಿಸ್ತಾನದವರಿಗೆ ಮುಖ್ಯವಾಗಿ ಪಾಕಿಸ್ತಾನ ಸೇನೆಗೆ ತನ್ನ ಸೈನಿಕರನ್ನ ಬಚಾವ್ ಮಾಡೋದಕ್ಕಿಂತ ಮುಖ್ಯವಾಗಿ ಉಗ್ರರನ್ನ ಬಚಾವ್ ಮಾಡುವಂಥದ್ದು ಅವರಿಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಾರೆ. ಹಾಗಾಗಿ 42 ಬೇಸ್ ಕ್ಯಾಂಪ್ನಲ್ಲಿದ್ದ 42 ಉಗ್ರರ ನೆಲೆಗಳಲ್ಲಿದ್ದಂಥ ಉಗ್ರರನ್ನ ಸೇನಾ ಕ್ಯಾಂಪ್ಗಳಿಗೆ ಶಿಫ್ಟ್ ಮಾಡ್ತಾರೆ, ಬಂಕರ್ಗಳಿಗೆ ಶಿಫ್ಟ್ ಮಾಡ್ತಾರೆ, ಅವರನ್ನ ಸೇಫ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂತಂದ್ರೆ ಭಾರತಕ್ಕೆ ಮುಖ್ಯವಾಗಿ ಉಗ್ರರ ನೆಲೆಗಳು ಟಾರ್ಗೆಟ್ ಆಗಿರುತ್ತೆ, ಭಾರತದ ಸೈನಿಕರಿಗೆ ಉಗ್ರರ ನೆಲೆಗಳು ಟಾರ್ಗೆಟ್ ಆಗಿರುತ್ತೆ. POKಯಲ್ಲಿ ಇರ್ತಕ್ಕಂಥ ಉಗ್ರರ ನೆಲೆಗಳನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಪ್ರಯತ್ನವನ್ನ ಭಾರತ ಮಾಡಬೇಕಾಗಿದೆ. ಮತ್ತೆ ಇಂಥದ್ದೊಂದು ಸೂಚನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಇಂಥದ್ದೊಂದು ಸೂಚನೆಯನ್ನ ಕೊಡ್ತಿದ್ದಂತೆ ಪಾಕಿಸ್ತಾನಕ್ಕೆ ತಳಮಳ ಶುರುವಾಗಿದೆ, ಆತಂಕ ಶುರುವಾಗಿದೆ. ಯಾವಾಗ ಎಲ್ಲಿ ಬೇಕಾದ್ರೂ ಹೇಗ್ ಬೇಕಾದ್ರೂ ದಾಳಿ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಆತಂಕ ಶುರುವಾಗಿದೆ. ಹಾಗಾಗಿ ರಾತ್ರೋನ್ ರಾತ್ರಿ ಎದ್ನೋ ಬಿದ್ನಂತ ಸುದ್ದಿಗೋಷ್ಠಿಯನ್ನ ಮಾಡಿರುವಂತಹದ್ದು. ಪಾಕಿಸ್ತಾನದ ಸಚಿವ ಭಾರತ ನಮ್ಮ ಮೇಲೇನೋ ದಾಳಿ ಮಾಡಿಬಿಡುತ್ತೆ, ಇನ್ನು 24 ಗಂಟೆಯಿಂದ 36 ಗಂಟೆ ಒಳಗೆ ನಮ್ಮ ಮೇಲೆ ದಾಳಿ ಆಗುತ್ತೆ, ಸೈನಿಕರೆಲ್ಲ ಎಚ್ಚರಗೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆತಂಕವನ್ನ ವ್ಯಕ್ತಪಡಿಸಿರುವಂತಹದ್ದು. ಭಾರತ ಕೂಡ ಅಷ್ಟೇ ಸ್ಪಷ್ಟ ಸಂದೇಶವನ್ನ ಪಾಕಿಸ್ತಾನಕ್ಕೂ ಕೂಡ ಕೊಟ್ಟಿದೆ ಮತ್ತೆ ಇಡೀ ಜಗತ್ತಿಗೆ ಕೊಡ್ತಾ ಇದೆ ರಂಗನಾಥ್.
ಓಕೆ, ಈಗ ಒಂದು ಮಾತಿದೆ ಏನು ಅಂತಂದರೆ, ಈ ಅಮಾಯಕರನ್ನ ಕೊಂದು ನೀವು ಸ್ವರ್ಗಕ್ಕೆ ಬರ್ತೀರಿ, ಸ್ವರ್ಗದಲ್ಲಿ 72 ಜನ ಅಪ್ಸರೆಯವರು ನಿಮ್ಮ ದರಿದ್ರ ಮುಖಕ್ಕೆ ಮುತ್ಕೊಟ್ಟು ಒಳಗಡೆ ಕರ್ಕೊತಾರೆ ಅಂತ ಹೇಳಿರುವಂಥದ್ದಲ್ಲ. ಸ್ವರ್ಗದ ಬಾಗಿಲು ಯಾರಿಗೆ ತೆರೆಯಲ್ಲ ಅಂತಂತಂದ್ರೆ ಒಂದು ಉಲ್ಲೇಖ ಇದೆ. ಯಾರು ನಿಜಕ್ಕೂ ಯುದ್ಧಕ್ಕೆ ವಿಮುಖರಾಗಿ ನಿಂತ್ಕೊಳ್ತಾರೆ, ಯುದ್ಧ ಮಾಡಲ್ಲ ಅಂತ ಬೆನ್ನು ತೋರಿಸ್ತಾರೆ, ಅಂಥವ್ರಿಗೆ ಸ್ವರ್ಗದ ಬಾಗಿಲು ತೆಗೆಯಲ್ಲ ಅಂತ. ನಿಜಕ್ಕೂ ದೇಶದ ಸೈನಿಕರಿಗೆ ತುಂಬ ಚೆನ್ನಾಗಿ ಗೊತ್ತು, ದೇಶದ ಮಣ್ಣಿಗೋಸ್ಕರ ನಾವು ಜೀವ ಕೊಟ್ಟರೆ ನಾವು ಸ್ವರ್ಗವನ್ನೇ ಸೇರ್ತೀವಿ ಅಂತ. ಹಿಂಗಾಗಿ ಭಾರತೀಯ ಸೈನಿಕರ ಅಚ್ಚಚ್ಚದೆ ಇದೆಯಲ್ಲ, ಅದರ ಬಗ್ಗೆ ಪ್ರಶ್ನೆಗಳೇ ಇಲ್ಲ. ಹಾಗಾಗಿನೇ ಮೋದಿ ಪರಮಾಧಿಕಾರವನ್ನು ಕೊಟ್ಟಿದ್ದಾರೆ. ಟಾರ್ಗೆಟು ನಿಮ್ಮದೇ, ಟೈಮು ನಿಮ್ಮದೇ.